ನಂಬಿ ಬರುವಂತಹ ಹಾಗೂ ನಂಬಿ ನಡೆಯುವಂತಹ ಸಕಲ ಭಕ್ತಾದಿಗಳಿಗೆ ಒಳಿತನ್ನು ಉಂಟು ಮಾಡುವ ತಾಯಿ ಜಗನ್ಮಾತೆ ಮರಿಯಮ್ಮ ದೇವಿಯ ಜಾತ್ರಾ ಮಹೋತ್ಸವ ಇಂದು ನಡೆಯಿತು. ಹೌದು, ಹುಬ್ಬಳ್ಳಿಯ ನೇಕಾರ ನಗರದಲ್ಲಿ ಮರಿಯಮ್ಮ ದೇವಿಯ ಅದ್ದೂರಿ ಜಾತ್ರಾ ಮಹೋತ್ಸವವು ಅತ್ಯಂತ ಸಂಭ್ರಮ ಸಡಗರದಿಂದ ಓಣಿಯ ಗುರು ಹಿರಿಯರು, ಮಾತಾ ಭಗಿನಿಯರು ಹಾಗೂ ಓಣಿಯ ಸಮಸ್ತ ಭಕ್ತಾದಿಗಳಿಂದ ಅತ್ಯಂತ ಯಶಸ್ವಿಯಾಗಿ ನಡೆಯಿತು. ಈ ಸಂದರ್ಭದಲ್ಲಿ ಓಣಿಯ ಗುರು ಹಿರಿಯರು, ಮಹಿಳೆಯರು, ಮಕ್ಕಳು ಸೇರಿದಂತೆ ಇನ್ನೂ ಹಲವರು ಉಪಸ್ಥಿತರಿದ್ದರು.